ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಗೆ ಪೂರ್ವಭಾವಿಯಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ, ದಿನಾಂಕ 15/9/2024ರ ರವಿವಾರದಂದು ರಾಜ್ಯಾದ್ಯಂತ ಅಂತರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡುತ್ತಿದ್ದು, ಬೀದರ್ನಿಂದ ಚಾಮರಾಜನಗರದವರೆಗೆ ಸುಮಾರು 2500 ಕಿಲೋಮೀಟರ್ವರೆಗೆ ಈ ಒಂದು ಮಾನವ ಸರಪಳಿ ಜೋಡಣೆ ಕಾರ್ಯಕ್ರಮವಿದ್ದು, ಈ ಕಾರ್ಯಕ್ರಮವನ್ನು ನಮ್ಮ ಶಿಕ್ಷಣ ಇಲಾಖೆಯಿಂದ ಮುದ್ದೇಬಿಹಾಳ ತಾಲೂಕಿನ ವೀರೇಶ್ ನಗರ ಎಂಬ ಗ್ರಾಮದಿಂದ ಪ್ರಾರಂಭವಾಗುತ್ತಿದ್ದು, ನಮ್ಮ ನಾಲತ್ವಾಡ ಕ್ಲಸ್ಟರ್ನ ವ್ಯಾಪ್ತಿಯ ಎಲ್ಲ ಸರ್ಕಾರಿ ಅನುದಾನಿತ, ಅನುದಾನ ರಹಿತ ಪ್ರಾಥಮಿಕ ಮತ್ತು ಪ್ರೌಢ ಮುರಾರ್ಜಿ, ಮೌಲಾನಾ ಅಬ್ದುಲ್ ಕಲಾಂ ಆಜಾದ್ ಆ ಎಲ್ಲ ಶಾಲೆಯ ಮಕ್ಕಳು ನಮ್ಮ ಮುದ್ದೇಬಿಹಾಳ ತಾಲೂಕಿನ ವೀರೇಶ್ ನಗರ ಗ್ರಾಮದಿಂದ ಈ ಹಳದಿ ಗುರುತಿನ 5 ಕಿಲೋಮೀಟರ್ ಇರುವಂಥ ಗುರುತಿನಿಂದ ನಮ್ಮ 7 ಕಿಲೋಮೀಟರ್ ವರೆಗೆ ನಮ್ಮ ಶಾಲಾ ಮಕ್ಕಳಿಂದ, ಶಿಕ್ಷಕರಿಂದ, ಅಡುಗೆ ತಾಯಂದಿರಿಂದ ಮಾನವ ಸರಪಳಿ ಜೋಡಣಾ ಕಾರ್ಯಕ್ರಮವು ಈ 5 ಕಿಲೋಮೀಟರ್ ಇಂದ ಪ್ರಾರಂಭವಾಗುತ್ತಿದ್ದು, ಇದು ಎಲ್ಲಿದೆಯಪ್ಪ ಅಂತಂದ್ರೆ ವೀರೇಶ್ ನಗರದ ಹುಲಿಗೆಮ್ಮ ಗುಡಿ ಮುಂದ್ಗಡೆ ಸುಮಾರು 300 ಮೀಟರ್ ದೂರದಲ್ಲಿ ಇರುತ್ತದೆ. ಆದ್ದರಿಂದ ನಾವು ನೀವೆಲ್ಲರೂ ಕೂಡಿ ನಾಳೆಯ ದಿನ ತಮ್ಮ ವಾಹನದಲ್ಲಿ ಮಕ್ಕಳನ್ನು ಕರೆದುಕೊಂಡು ಇದೇ ಸ್ಥಳಕ್ಕೆ ಬಂದು ನಾವೆಲ್ಲರ ಮಕ್ಕಳ ಸಂರಕ್ಷಣೆಯೊಂದಿಗೆ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ಅತ್ಯಂತ ಯಶಸ್ವಿಯಾಗಿ ನಾವು ಎಲ್ಲರೂ ಮಾಡೋಣ. ಸಂವಿಧಾನ ಪೀಠಿಕೆಯನ್ನು ಓದೋಣ, ರಾಷ್ಟ್ರಗೀತೆಯನ್ನು ಹಾಡೋಣ. ಒಟ್ಟಾರೆ ಗಣ ಸರ್ಕಾರದ ಹಾಗೂ ನಮ್ಮ ಶಿಕ್ಷಣ ಇಲಾಖೆಯ ಮಹತ್ವಾಕಾಂಕ್ಷೆ ಯೋಜನೆಯಾಗಿರುವಂಥ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯನ್ನ ನಾವು ಎಲ್ಲರೂ ವಿಜೃಂಭಣೆಯಿಂದ ಆಚರಿಸಿ ಜೋರಾಗಿ ಎಲ್ಲರೂ ಮಾನವ ಸರಪಳಿಯನ್ನ ಹಿಡಿದುಕೊಳ್ಳುವುದರ ಮುಖಾಂತರ ಸಂವಿಧಾನದ ಜಾಗೃತಿಯನ್ನ ಮನೆ ಮನೆಗೆ ತಲುಪಿಸೋಣ ಅಂತಂದು ಹೇಳುತ್ತಾ, ಮತ್ತೊಮ್ಮೆ ತಮ್ಮೆಲ್ಲರಿಗೆ ನಮಸ್ಕಾರ ಮಾಡಿ ನಾನು ನಾಳೆಯ ದಿನ ಈ ಒಂದು ನಿರ್ದಿಷ್ಟಪಡಿಸಿದ ಸ್ಥಳದಿಂದ ನಾವೆಲ್ಲರೂ ಸೇರಿಕೊಂಡು ಸಂವಿಧಾನ ಪ್ರಜಾಪ್ರಭುತ್ವದ ಜಾಗೃತಿ ಅಭಿಯಾನವನ್ನ ಪ್ರಾರಂಭ ಮಾಡೋಣ ಅಂತಂದು ಹೇಳಿ ಎಲ್ಲರಿಗೂ ನಮಸ್ಕರಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
Very good.